Hello, good morning, welcome back to our YouTube channel. So ಅಮ್ಮ ಕೊಟ್ಟಿರುವಂಥ ಗಿಡ ಮತ್ತೆ ಚಿಗುರ್ತಾ ಇದೆ. ಸೊ ಬಾಲ್ಕನಿ ಎಲ್ಲ ಕ್ಲೀನಿಂಗ್ ಆಯಿತು. ಸೊ ಇವತ್ತು ಒಂದು ಅದ್ಭುತವಾದ tea. ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂದು ಸಾವಿರ ಮನೆ ಇದೆ, ಅದರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಮಕ್ಕಳಿಗೆ ಜ್ವರ ಬಂದಿದೆ. Hello, good morning, welcome back to our YouTube channel. So ತುಂಬ ದಿನದ ಮೇಲೆ vlog ಮಾಡೋಣ ಅಂತ ಹೇಳಿ ಬಂದೆ. ಸೊ ಹಾಗೆ ಗಾರ್ಡನ್ಗೆ ಸ್ವಲ್ಪ ನೀರನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಿಸಿಲು ಮಳೆ ಆ ರೀತಿ ಎಲ್ಲ ಇತ್ತಲ್ಲ, ಧೂಳೆಲ್ಲ ಬಂದು ಕೂತ್ಕೊಂಡು ಗಿಡ ಎಲ್ಲ ಹಾಳಾಗಿಬಿಡುತ್ತೆ. ಸೊ ಹಾಗಾಗಿ ಸ್ಪ್ರೇ ಮಾಡ್ತಾ ಇದ್ದೀನಿ. ನಮ್ಮ ಮಾವಿನ ಗಿಡ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಸೊ ಇನ್ನು ಬಸಳೆ ಅಂತೂ ನೋಡಲೇಬೇಕು, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಇಷ್ಟಿಷ್ಟು ದೊಡ್ಡ ಎಲೆಗಳು. ನಾನೊಂದು ಚಿಕ್ಕದು ಒಂದು ಎರಡು ಪೀಸ್ ಇದೆಯಲ್ಲ, ಇಷ್ಟಿಷ್ಟು ಚಿಕ್ಕದು, ಅದನ್ನು ಇಲ್ಲಿ ನಟ್ಟಿದ್ದೆ. ತುಂಬ ಚೆನ್ನಾಗಿ ಗ್ರೋತ್ ಆಗಿತ್ತು. ಸೊ ನಾಳೆ ಒಂದೇ ದಿನ, ನಾಡಿದ್ದಿಂದ ನಾವು ಊರಿಗೆ ಹೋಗ್ತಾ ಇದ್ವಿ. ಸೊ ಅಷ್ಟರೊಳಗಡೆ ಇದರ ಸಾಂಬಾರು ಮಾಡಬೇಕು. ಇನ್ನು ಇದನ್ನು ಕೂಡ ಊರಿಗೆ ತೆಗೆದುಕೊಂಡು ಹೋಗಬೇಕು ಅಂತ ಇತ್ತು. ಇನ್ನು ಅಲೋವೆರಾ, ಹೂವಿನ ಗಿಡಗಳು. ಸೊ ಅಮ್ಮ ಕೊಟ್ಟಿರುವಂಥ ಗಿಡ ಮತ್ತೆ ಚಿಗುರ್ತಾ ಇದೆ, ಮತ್ತೆ ಸಾಂಬಾರು ಮಾಡಲಿಕ್ಕೆ ರೆಡಿ ಆಗ್ತಾ ಇದೆ. ಇನ್ನು ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಾ, ಸೊ ಮಾರ್ನಿಂಗ್ ಅಲ್ವಾ, ಬೆಳಿಗ್ಗೆ ಬೇಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಸೊ ಬಾಲ್ಕನಿ ಕ್ಲೀನ್ ಮಾಡಲಿಕ್ಕೆ ಬಂದಾಗ ವೀಡಿಯೋ ಮಾಡಬೇಕು ಅಂತ ಫೀಲ್ ಆಯಿತು. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ vlog ಹೇಗೆ ಹೋಗುತ್ತೆ ಅಂತ ನೋಡುವ. ನಾಳೆ advin birthday ಇದೆ, ಅಲ್ಲಿಗೆ ಹಾಗಾಗಿ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸೊ ಹಾಗೆ vlog ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಬಾಲ್ಕನಿ ಕ್ಲೀನಿಂಗ್ ಆಗ್ತಾ ಇದೆ. ಸೊ ಬಾಲ್ಕನಿ ಎಲ್ಲ ಕ್ಲೀನಿಂಗ್ ಆಯಿತು. ಇವತ್ತು ನಿಮ್ಮ ಜೊತೆ ಒಂದು ಟೀಯನ್ನು ಶೇರ್ ಮಾಡ್ತಾ ಇದ್ದೀನಿ. tea ಅಂತ ಹೇಳಿದರೆ ಕಾಮನ್ ಆಗಿ ಎಲ್ಲರೂ ಇದೇ ರೀತಿ tea ಮಾಡ್ಕೊಂಡು ಕುಡಿತೀರಾ, ಗೊತ್ತಿರುತ್ತೆ. ಸೊ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು, ಕೆಮ್ಮ ಕಫ ಎಲ್ಲ ಇದ್ದಾಗ ಈ ರೀತಿ tea ಒಮ್ಮೆ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಕಾಮನ್ ಆಗಿ tea ಮಾಡಲಿಕ್ಕೆ ಎಲ್ರಿಗೂ ಬರುತ್ತೆ ಅಲ್ವಾ? ಸೊ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸ್ ಹಾಲಿಗೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಅದ್ರ ಜೊತೆ ಒಂದೆರಡು ಟೇಬಲ್ ಸ್ಪೂನ್ ಸಕ್ಕರೆ, ಒಂದೆರಡು ಟೇಬಲ್ ಸ್ಪೂನ್ ಚಹಾ ಪುಡಿ ಇದಿಷ್ಟನ್ನು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಸೊ ಅದರ ಜೊತೆ ಇದೊಂದು ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಇವಾಗ ಶೀತ, ಕೆಮ್ಮ, ಜ್ವರ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಮೂಮೆಂಟಲ್ಲಿ ಇದನ್ನು ಮಾಡಿ ಕುಡೀರಿ, ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಇದಕ್ಕೆ ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಏಲಕ್ಕಿ, ಹಾಗೆ ಒಂದು ಏಳರಿಂದ ಎಂಟು ಕಾಳು ಮೆಣಸು, ಇದೆರಡನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಸೇರಿಸಬೇಕು. ನಾನು ಸಾಧಾರಣ ಒಂದೂವರೆ ಎರಡು ತಿಂಗಳಿಂದನೇ ನಮ್ಮ ಆಹಾರದಲ್ಲಿ ಸ್ವಲ್ಪ ವ್ಯತ್ಯಾಸ ಅಂದರೆ ಮೊದಲೆಲ್ಲ ಜಾಸ್ತಿ ಊಟಕ್ಕೆ ಅನ್ನ ಸಾಂಬಾರು ಆ ರೀತಿ ಎಲ್ಲ ಇರ್ತಾಯಿತ್ತು. ಸೊ ಇವಾಗ ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಆ ರೀತಿ ರೊಟ್ಟಿ ಇರ್ಬೋದು, ಮತ್ತು ಮೊಳಕೆ ಕಟ್ಟಿದ ಕಾಳುಗಳ ಪಲ್ಯ ಇರ್ಬೋದು, ಅದರ ಸಲಾಡ್ ಇರ್ಬೋದು. ಸೊ ಇದೇ ರೀತಿ ಎಲ್ಲ ಮಾಡಿ ತಿಂತಾ ಇದ್ದೀನಿ. ಮನೆಯಲ್ಲೂ ಕೂಡ ಫುಡ್ ಅದೇ ರೀತಿಯಾಗಿರುತ್ತೆ, ಆದರೆ ಮಕ್ಕಳು ಅಷ್ಟೊಂದೇನು ಇಷ್ಟಪಡೋದಿಲ್ಲ, ಅವರಿಗೆ ಸಪ್ರೇಟಾಗಿ ಮಾಡ್ತಾ ಇದ್ವಿ. ಆರೋಗ್ಯ ಅಂಗೈಲಿ ಅಂತ ಹೇಳಿದ ಹಾಗೆ ನಾವು ಮನೆಯಲ್ಲಿ ಎಷ್ಟು ಜಾಗ್ರತೆಯಾಗಿರ್ತೀವಿ ಅಷ್ಟು ಮುಖ್ಯ ಆಗಿರುತ್ತೆ. ಸೊ ಇನ್ನು ಮಕ್ಕಳಿಗೆ ಏನಾಗುತ್ತೆ ಗೊತ್ತಾ, ಅವರಿಗೆ ಚಿಕ್ಕವರಿಂದಾಗಲೇ ಅಷ್ಟೊಂದೇನು ಕೆಲವೊಂದು ಫುಡ್ ಪರಿಚಯ ಇರೋದಿಲ್ಲ, ಇಷ್ಟಪಡೋದಿಲ್ಲ, ತಿಂದು ನೋಡಲಿಕ್ಕೂ ಕೂಡ ಅವರಿಗೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ. ದೊಡ್ಡವರಾಗ್ತಾ ಆಗ್ತಾ ಅದಕ್ಕೆಲ್ಲ ಸೆಟ್ ಆಗಿಬಿಡ್ತಾರೆ. ಸೊ ಹಾಗೆ ಮನೆಯಲ್ಲಿ ಸ್ವಲ್ಪ ಆರೋಗ್ಯಕರ ಫುಡ್ಡನ್ನು ನಾವು ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಜ್ವರ ಬಂದಾಗೆಲ್ಲ ಬೇಗ ಅಟ್ಯಾಕ್ ಆಗೋದಿಲ್ಲ. ಈ ಸಾರಿ ಬಂದಿರುವಂಥ ಜ್ವರದಿಂದ ಎಲ್ಲರೂ ಕೂಡ ಪೇಷಂಟ್ ಆಗ್ತಾ ಇದ್ವಿ. ಸೊ ಗೊತ್ತಿಲ್ಲ, ಫುಡ್ಡಿಂದನೇ ನನಗೆ ರಿಲ್ಯಾಕ್ಸ್ ಅಂತ ಅನ್ನಿಸ್ತಾ ಇದೆ. ಸೊ ಇವತ್ತು ಮಾಡಿರುವಂತಹ tea ಕೂಡ ಅಷ್ಟೇ ಡೈಲಿ ಕುಡಿತಾ ಇದ್ದೀನಿ. ತುಂಬಾ ಅಂದರೆ ತುಂಬಾ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಅದ್ರ ಜೊತೆ ಕಷಾಯ ಕೂಡ ನಿಮ್ಮ ಜೊತೆ ಈಗಾಗಲೇ ಶೇರ್ ಮಾಡಿದ್ದೀನಿ. ತುಂಬಾ ಅದ್ಭುತವಾದ ಕಷಾಯ ಅದು. ಸೊ ನಾನು ಅದನ್ನು ಆ್ಯಕ್ಚುಲಿ ಏನಾಗಿತ್ತು, ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ ಮಕ್ಳು ಕರ್ಕೊಂಡು. ಆವಾಗ ಒಬ್ಬರು ನನಗೆ ಸಜೆಸ್ಟ್ ಮಾಡಿದರು. ನನಗೆ ಗೊತ್ತು ಕಷಾಯ ಮನೆಯಲ್ಲಿ ಎಲ್ಲ ಶುಂಠಿ ಈರುಳ್ಳಿ ಎಲ್ಲ ಹಾಕಿ ಮಾಡ್ತೀವಿ, ಸೊ ಅದೆಲ್ಲ ಮೊದಲೆಲ್ಲ ಕುಡ್ದಿದ್ವಿ. ಬಟ್ ಈ tea ಇದೆಯಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನಾವು tea ಕುಡಿತೀವಿ, ಹರ್ಬಲ್ tea ಎಲ್ಲ ಕುಡಿತೀವಲ್ಲ, ಅದೇ ಫೀಲ್ ಕೊಡುತ್ತೆ. ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಒಮ್ಮೆ ಆ ಕಷಾಯನ ಕುಡಿದು ನೋಡಿ, ನೀವು ಯಾವಾಗಲೂ ಅದನ್ನೇ ಮಾಡಿ ಕುಡಿತೀರಾ. ಇನ್ನು ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ಫುಲ್ ಅಂತ ಅನಿಸುತ್ತೆ ಆ ಕಷಾಯ, ತುಂಬಾ ರಿಲ್ಯಾಕ್ಸ್ ಅಂತ ಅನ್ನಿಸುತ್ತೆ.
ಸೊ ಇವತ್ತು ಒಂದು ಅದ್ಭುತವಾದ tea. ಸಾಧಾರಣ ಒಂದು ಎರಡು ಮೂರು ದಿನದಿಂದ ನಾನು ಇದೇ ರೀತಿ tea ಕುಡಿತಾ ಇದ್ದೇನೆ. ತುಂಬಾ ರಿಲ್ಯಾಕ್ಸ್ ಫೀಲ್ ಆಗ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಯಾಕಂತ ಹೇಳಿದರೆ ಇವಾಗ ವೆದರ್ ಸರಿ ಇಲ್ಲ, ಎಲ್ರಿಗೂ ವೈರಲ್ ಫೀವರ್ ಬಂದಿದೆ. ಸೊ ನನಗೂ ಕೂಡ ಅಟ್ಯಾಕ್ ಆಗ್ತಾ ಇದೆ ಅಂತ ಹೇಳಿ ಅವಾಗವಾಗ ಈ ರೀತಿ ಎಲ್ಲ ಕುಡಿತಾ ಇದ್ದೀನಿ. ಸಾಧಾರಣ ನಾಲ್ಕರಿಂದ ಐದು ದಿನ ಆಯಿತು, ಏನೂ ಆಗ್ತಾ ಇಲ್ಲ, ತುಂಬಾ ಕ್ಲೆ ಕ್ಲಿಯರ್ ಆಗ್ತಾ ಇದೆ ಕೆಮ್ಮ ಕಫ ಎಲ್ಲ. ಸೊ ಈ ರೀತಿ ಜ್ವರ ಎಲ್ಲ ಬರುತ್ತೆ ಅನ್ನುವಾಗ ಈ ರೀತಿ ಎಲ್ಲ tea ಮಾಡಿ ಕುಡಿಯೋದು, ಕಷಾಯ ಮಾಡಿ ಕುಡಿಯೋದೆಲ್ಲ ಮಾಡಿ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ tea ಕುಡಿತಾ ಮಾತಾಡೋಣ.
ಸೊ ಏನು ಗೊತ್ತಾ, ಸಾಧಾರಣ ಒಂದು ಎರಡು ವಾರ ಆಯಿತು ನನಗೆ ಸರಿಯಾಗಿ ವೀಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಕೆಲವೊಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಸ ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂದು ಸಾಧಾರಣ ಒಂದು ಒಂಬೈನೂರು ಸಾವಿರ ಮನೆ ಇದೆ. ಅದರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಮಕ್ಕಳಿಗೆ ಜ್ವರ ಬಂದಿದೆ, ವೈರಲ್ ಫೀವರ್ ಅಂತ ಹೇಳ್ತಾರೆ. ಸೊ ಗೊತ್ತಿಲ್ಲ, ವೆದರಿಂದ ಆಗಿರೋದು ಅನಿಸುತ್ತೆ. ನಮ್ಮ ಅದ್ವಿನ್ಗೂ ಕೂಡ ಜ್ವರ ಮೊದಲಿಗೆ ಬಂದಿದ್ದು. ಅವನು ಆಟ ಆಡ್ಲಿಕ್ಕೆಲ್ಲ ಹೋಗ್ತಾನೆ, ತೆಗೆದುಕೊಂಡು ಬಂದನೋ ಏನೋ ಗೊತ್ತಿಲ್ಲ. ನೆಕ್ಸ್ಟ್ ಆರ್ನಾಗೆ, ಆರ್ನ ಇವಾಗಲೂ ಕೂಡ ಜ್ವರ ಇದೆ. ಜ್ವರ ಕಡಿಮೆ ಆಗಿದೆ, ಸ್ವಲ್ಪ ಥಂಡಿ ಎಲ್ಲ ಇದೆ. ಇನ್ನು ಮಕ್ಕಳಿಗಿಬ್ಬರಿಗೂ ಬಂದ ಮೇಲೆ ನನಗೂ ಕೂಡ ಕೋಲ್ಡ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಸಾಧಾರಣ ಐದು ದಿನ ಆಯಿತು. ಅತ್ತೆ ಕೋಲ್ಡ್ ಆಗೋದು ಇಲ್ಲ, ಕೆಮ್ಮ ಅದೇನೋ ಇದ್ರೂ ಕೂಡ ಕಷಾಯ ಟೀಯಿಂದನೇ ಕ್ಲಿಯರ್ ಆಗ್ತಾ ಇದೆ. ಮೆಡಿಷನ್ ಇನ್ನೂ ತೆಗೆದುಕೊಂಡಿಲ್ಲ, ಕ್ಲಿಯರ್ ಆಗಿದೆ ಇವಾಗ. ನಾಳೆ ಅದ್ವಿನ್ birthday ಇತ್ತು, ಅವನಿಗೆ ಫ್ರೆಂಡ್ಸ್ ಜೊತೆ ಆಚರಣೆ ಮಾಡಬೇಕು, ನನ್ನ birthday ಫ್ರೆಂಡ್ಸ್ ಜೊತೆ ಮಾಡಬೇಕು ಅಂತ ತುಂಬ ಆಸೆ ಇದೆ. ಸೊ ಹಾಗಾಗಿ ಅವನೇ ಫ್ರೆಂಡ್ಸನ್ನೆಲ್ಲ ಇನ್ವೈಟ್ ಮಾಡಿದ್ದ. ಸೊ ಹಾಗಾಗಿ ಮನೆಯಲ್ಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ಡೆಕೋರೇಷನ್ನು, ನಮ್ಮದೇನಾದರೂ ಪ್ರಿಪ್ರೇಷನ್ ಬೇಕಲ್ಲ, ಹಾಗಾಗಿ ಇವತ್ತು shopping ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಆರ್ನ ಓಕೆ, ಒಂದು ಫಿಫ್ಟಿ ಪರ್ಸೆಂಟ್ ಓಕೆ, ಅವಳನ್ನ ಕರ್ಕೊಂಡು ಹೋಗಬೇಕು, ಅನಿವಾರ್ಯ, ಎಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇನ್ನು ನಾಡಿದ್ದು ನಾವು ಊರಿಗೆ ಹೋಗ್ತಾ ಇದ್ವಿ, ಟಿಕೆಟ್ ಕೂಡ ಆಗಿದೆ. ಸೊ ಗಾಡಿಯಲ್ಲಿ ಹೋದರೆ ಆರ್ನಾಗೆ ಮತ್ತೆ ವಾಮಿಟಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಬಸ್ಗೆ ಟಿಕೆಟ್ ಮಾಡಿದ್ವಿ. ಸೊ ನಾನು ಅದ್ವಿನ್ ಆರ್ನ ಬಸ್ಗೆ ಹೋಗ್ತಾ ಇದ್ವಿ. ಸೊ ಚಿಕ್ಕ ಚಿಕ್ಕ ವ್ಲಾಗನ್ನು ಆದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ vlog ಎಲ್ಲ ಹೇಗಾಗತ್ತೆ ಗೊತ್ತಿಲ್ಲ, ಮಾಡಬೇಕು ಅಂತ ಒಂದು ಆಸೆ ಮಾಡ್ತಾ ಇದ್ದೀನಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ಬನ್ನಿ, tea ಬಿಸಿ ಬಿಸಿಯಾಗಿರೋಗಲೇ ಕುಡಿದು ನೆಕ್ಸ್ಟ್ vlog ಕಂಟಿನ್ಯೂ ಮಾಡ್ತೀನಿ.
ಇವಾಗ ಮಧ್ಯಾಹ್ನ ಎರಡು ಗಂಟೆ ಆಗ್ತಾ ಇದೆ. ಸೊ ಹಾಗೆ ಅದ್ವಿನ್ನ ಸ್ಕೂಲ್ ಹತ್ರ ಹೋಗಿ ಅವನನ್ನು ಪಿಕಪ್ ಮಾಡಿಕೊಂಡು shopping ಹೋಗೋಣ ಅಂತ ಹೇಳಿ ಆಗಲೇ shopping ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಆರ್ನಗೂ ಕೂಡ ಒಂದು ಡ್ರೆಸ್ಸನ್ನು ತೆಗೆದುಕೊಂಡ್ವಿ. ಅವಳ birthday ಕೂಡ ಇನ್ನೊಂದು ಹದಿನೈದು ದಿನದಲ್ಲಿ ಇದೆ. ಹಾಗಾಗಿ ಒಟ್ಟಿಗೆ shopping ಮಾಡೋಣ ಅಂತ ಹೇಳಿ ಅವಳ ಡ್ರೆಸ್ ಜೊತೆ ನವರಾತ್ರಿಗೂ ಕೂಡ ಒಂದು ಸಾರಿ ಕೂಡ ತೆಗೆದುಕೊಂಡೆ. ಇನ್ನು ಊರಿಗೆ ಹೋಗಬೇಕು, ಅಲ್ಲಿ ದೇವಿಗೆ ಸಾರಿ ಬೇಕು, ಹಾಗಾಗಿ ಒಂದು ಸಾರಿ ಕೂಡ ತೆಗೆದುಕೊಂಡು ಇವಾಗ ಮನೆಗೆ ಬಂದ್ವಿ. ಇವತ್ತು ಶಾಪಿಂಗಲ್ಲಿ ಏನೇನು ತೆಗೆದುಕೊಂಡೆ ಅನ್ನೋದನ್ನು ಶೇರ್ ಮಾಡ್ತೀನಿ ಬನ್ನಿ.
ಸೊ ಇವತ್ತು ಅದ್ವಿನ್ ಬರ್ತಡೇಗೋಸ್ಕರ shopping ಮಾಡಿದ್ವಿ. ಸೊ ಅದ್ವಿನ್ ಬರ್ತಡೇಗೆ ಚಿಕ್ಕದಾಗಿ ಒಂದು shopping. ಸೊ ಏನೆಲ್ಲ ತೆಗೆದುಕೊಂಡಿದ್ದೆ, ಹಾಗೆ ಅದ್ವಿನ್ ಬರ್ತಡೇಗೆ ಮಾತ್ರ ಅಲ್ಲ, ನವರಾತ್ರಿಗೆ ಮತ್ತು ಆರ್ನ ಬರ್ತಡೇಗೂ ಕೂಡ ಇವಾಗಲೇ shopping ಆಯಿತು. ಸೊ ಏನೆಲ್ಲ ತೆಗೆದುಕೊಂಡಿದ್ದೆ, ಸಿಂಪಲ್ ಅಂದರೆ ಸಿಂಪಲು ಸೊ ಮೊದಲಿಗೆ ಇದು ಬಂದು ನಮ್ಮ birthday ಬಾಯ್ ಡ್ರೆಸ್ಸು. ನಾಳೆ ಇವನ birthday. ಸೊ ನಾಳೆ birthday ದಿನ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದರೆ ಅವನು ಯಾವ ರೀತಿ ಕಾಣಿಸ್ತಾನೆ ಅಂತ ಹೇಳಿ. ಇದು ತುಂಬಾ ಅವನಿಗೆ ಇಷ್ಟ ಇತ್ತು. ಮೊದಲೊಮ್ಮೆ ತೆಗೆದುಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಮತ್ತೆ ಇದನ್ನು ಪರ್ಚೇಸ್ ಮಾಡಿರೋದು. ಇನ್ನು ಸದ್ಯದಲ್ಲೇ ನಮ್ಮ ಆರ್ನ ಕೂಡ birthday ಇನ್ನೊಂದು ಹದಿನೈದು ದಿನದಲ್ಲಿ. ಸೊ ಹಾಗೆ ಅವಳಿಗೂ ಕೂಡ shopping ಆಯಿತು. ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದ್ದೀನಿ, ಅದೇ ಡ್ರೆಸ್ಸನ್ನು ತೆಗೆದುಕೊಂಡಿರೋದು. ಇನ್ನು ಎಕ್ಸ್ಟ್ರಾ ಇನ್ನೊಂದು ಡ್ರೆಸ್ ಕೂಡ ತೆಗೆದುಕೊಂಡಿದ್ವಿ. ನಾಡಿದ್ದು ಊರಿಗೆ ಹೋಗಲಿಕ್ಕಿದೆ. ಸೊ ಹಾಗೆ ಹಾಗೆ ದೇವಿಗೆ ಒಂದು ಸಾರಿ ಕೂಡ ಪರ್ಚೇಸ್ ಮಾಡಿದ್ದೆ. ಇದು ಬಂದು ಹೊಸ ಟೈಪಲ್ಲಿ ತುಂಬ ಶೈನಿಂಗ್ ಆಗಿದೆ. ಕಲರ್ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಗೊತ್ತಿಲ್ಲ ಈ ಥರ ಯಾಕೆ ಕಲರ್ ಬರ್ತಿದೆ ಅಂತ ಹೇಳಿ. ಕಲರು ಬ್ಲೂ ಶೈನಿಂಗಲ್ಲಿದೆ. ಸೊ ದೇವಿಗೋಸ್ಕರ ತೆಗೆದುಕೊಂಡಿರೋದು. ನೋಡುವ ನೆಕ್ಸ್ಟ್. ಇದು ಇವಾಗ ರಾತ್ರಿ ಆಗಿದೆ ಅಲ್ಲ, ಸೊ ಹಾಗಾಗಿ ಈ ರೀತಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ತೋರಿಸ್ತೀನಿ. ಇನ್ನು ಇಷ್ಟೆಲ್ಲ ತೆಗೆದುಕೊಂಡಾಯಿತು. ಬಟ್ ರಿಟರ್ನ್ ಗಿಫ್ಟ್ಗೆ ಏನು ಕೊಡಲಿ ಮಕ್ಕಳಿಗೆ ಅಂತ ಹೇಳಿ, ಯಾಕಂತ ಹೇಳಿದರೆ ಅದ್ವಿನ್ ಸ್ಕೂಲಲ್ಲಿ ಒಂದು ತರ್ಟಿ ಫೈವ್ ಮೆಂಬರ್ಸ್ ಇದ್ದಾರಂತೆ ಕ್ಲಾಸ್ಮೇಟು. ಸೊ ಅವರಿಗೆಲ್ಲರಿಗೂ ಪೆನ್ ತೆಗೆದುಕೊಂಡಿದ್ವಿ. ಇದರೊಳಗಡೆ ತುಂಬ ಚೆನ್ನಾಗಿದೆ ಪೆನ್ನು. ಇದನ್ನು ತೆಗೆದುಕೊಂಡಿದ್ದೆ. ಸಾಧಾರಣ ಒಂದು ಐವತ್ತು ಪೆನ್ನನ್ನು ತೆಗೆದುಕೊಂಡಿದ್ವಿ. ಅದ್ರ ಜೊತೆಗೆ ಅವನ ಕ್ಲಾಸ್ ಟೀಚರ್ ಆ್ಯಂಡ್ ಒಂದು ಹದಿಮೂರರಿಂದ ಹದಿನಾಲ್ಕು ಟೀಚರ್ ಇದ್ದಾರಂತೆ. ಸೊ ಅವರಿಗೋಸ್ಕರ ಜೊತೆಗೆ ಇನ್ನು ಜೊಮೆಟ್ರಿ ಬಾಕ್ಸು, ಇದು ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ನಿಸಿ ಸ್ವಲ್ಪ ಜೊಮೆಟ್ರಿ ಬಾಕ್ಸ್ ಕೂಡ ತೆಗೆದುಕೊಂಡಿದ್ದೆ ಮನೆಗೆ ಬರುವಂಥ ಮಕ್ಕಳಿಗಿದು. ಸೊ ಇನ್ನು ಅದ್ವಿನ್ ಸ್ಕೂಲಲ್ಲಿ ಚಾಕ್ಲೇಟ್ಸ್ ಅಲೌಡ್ ಇಲ್ಲ. ಸೊ ಹಾಗಾಗಿ ಚಿಕ್ಕಿ ತೆಗೆದುಕೊಂಡಿದ್ವಿ. ಯಾಕಂತ ಹೇಳಿದರೆ ಅವನಿಗೆ ಅವನ ಸ್ಕೂಲಲ್ಲಿ ಚಾಕ್ಲೇಟನ್ನು ಅಲೌಡ್ ಮಾಡ್ತಾ ಇಲ್ಲ, ಅಲೌಡ್ ಮಾಡ್ತಿಲ್ಲ ಅಂತೆ ಬರ್ಡೇಗೆ. ಸೊ ಹಾಗಾಗಿ ಚಿಕ್ಕಿ ಮತ್ತು ಬಿಸ್ಕೆಟ್ ಬರುತ್ತಲ್ವ, ಅದು ಯಾವುದು ಯಾವುದೋ ಒಂದು ಬಿಸ್ಕೆಟ್ ಹೇಳಿದ್ದ. ಸೊ ಅದು ಅಲೌಡ್ ಮಾಡ್ತಾರಂತೆ, ಚಿಕ್ಕಿ ಅಲೌಡ್ ಮಾಡ್ತಾರಂತೆ. ಸೊ ಹಾಗಾಗಿ ಚಿಕ್ಕಿ ತೆಗೆದುಕೊಂಡಿರೋದು. ಚಿಕ್ಕ shopping. ಇನ್ನು ಇದರೊಳಗಡೆ ಇನ್ನು ನಾಳೆ ಡೆಕೋರೇಷನ್ಗೆ ಒಂದು ಸಿಂಪಲ್ ಹ್ಯಾಪಿ birthday ಫ್ಲ್ಯಾಗ್ ತೆಗೆದುಕೊಂಡು ಬಂದಿದ್ವಿ. ಸೊ ಇಷ್ಟು ಇವತ್ತು ಮಾಡಿರುವಂಥ ಚಿಕ್ಕ shopping.
ಆ್ಯಕ್ಚುಲಿ shopping ಹೋಗಿ ಬರಬೇಕಾದ್ರೇ ಲೇಟ್ ಆಗಿತ್ತು. ಇನ್ನು ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳಿ ಮತ್ತೆ ಆ ಗಿಫ್ಟನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮನೆಗೆ ಬಂದಮೇಲೆ ಊಟಕ್ಕೆಲ್ಲ ಪ್ರಿಪೇರ್ ಮಾಡಿ ಊಟ ಮಾಡಿದ್ದಾದಮೇಲೆ ಇವಾಗ ನಾಳೆಗೋಸ್ಕರ ಸ್ವಲ್ಪ ಪ್ರಿಪರೇಷನ್ನು. ಏನಿಲ್ಲ, ಬೆಳಿಗ್ಗೆ ಮನೆಯಲ್ಲೇ ಒಂದು ಸಿಂಪಲ್ ಕೇಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ಬೇಗ ಎದ್ದು ಮಾಡಬೇಕು, ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಜೊತೆಗೆ ಟಿಫಿನ್ ಬಾಕ್ಸ್ ಕೂಡ ರೆಡಿ ಮಾಡಬೇಕಲ್ವ. ಸೊ ಹಾಗಾಗಿ ರಾತ್ರಿಯೇ ಏನೆಲ್ಲ ಬೇಕು ಅನ್ನೋದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಹೊರಗಡೆಯಿಂದ ಏನೂ ತರಿಸಿಲ್ಲ, ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟಲ್ಲಿ ನಾನು ಒಂದು ಕೇಕ್ ಮಾಡ್ತೀನಿ. ಪ್ರತಿ ವರ್ಷ ಬರ್ತ್ ಟೈಮ್ಗೆ ಒಂದು ಕೇಕ್ ಕಟ್ ಮಾಡುವಂತಹ ಅಭ್ಯಾಸ. ಸೊ ಹಾಗಾಗಿ ಇನ್ನು ಕೇಕ್ ಕೂಡ ಆರ್ಡರ್ ಕೂಡ ಮಾಡಿದ್ದೆ. ಇವತ್ತಿನ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲಿ ತನಕ ಎಲ್ರಿಗೂ bye bye, thanks for watching. Birthday video ಜೊತೆ ಮತ್ತೆ ಸಿಗೋಣ.